ನಮಸ್ಕಾರ ಎಲ್ರಿಗೂ, ಹೆಂಗದಿರಿ ಎಲ್ಲ? ನೀವೆಲ್ಲರೂ ಆರಾಮದಿರಿ ಅನ್ಕೊಂತ ಬರ್ರಿ ಇವತ್ತು ವಿಡಿಯೋನ ಚಲೋ ಮಾಡೋಣ ಅಂತ. ಎಲ್ಲರೂ ಪೇಜ್ ಒಳಗೂ ಆರೆಂಜ್ ಕಲರ್ ತೊಗೊಂಬಂದಾಯ್ತ್ರಿ. ನಿಮ್ಮ ಪೇಜ್ ಒಳಗೆ ಹ್ಯಾಕೆ ತೋರಿಸಿಲ್ಲ ನೀವಂತ ಕೇಳಾಕತ್ತಿದ್ರಲ್ಲ, ನಮ್ಮ ಪೇಜ್ ಒಳಗೂ ಕೂಡ ಆರೆಂಜ್ ಕಲರ್ ಬಂತು ನೋಡ್ರಿ. ಪರ್ಪಲ್ ಮತ್ತು ಪರ್ಪಲ್ ಕಲರಲ್ಲಿ ಬಾರ್ಡ್ರ್ ಬರುತ್ತೆ, ಇನ್ನು ಆರೆಂಜ್ ಕಲರಲ್ಲಿ ಫುಲ್ ಈ ಸಾರಿ ಬರುತ್ತೆ. ಜಸ್ಟ್ 20 ಪೀಸ್ ಇರುತ್ತೆ. ನಾನು ನಿನ್ನೆ ಮೊನ್ನೆ ವಾಟ್ಸಪ್ ಸ್ಟೋರಿಯಲ್ಲಿ, ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕಿದ ತಕ್ಷಣ ಅಲ್ಲೊಂದಿಷ್ಟು ಅಲ್ಲೊಂದಿಷ್ಟು ಬುಕ್ಕಿಂಗ್ ಆಗ್ಯಾವ. ಅದರಲ್ಲಿ 20 ಪೀಸಲ್ಲಿ ಕೂಡ ಒಂದು 6 ಬುಕ್ಕಿಂಗ್ ಆಗ್ಯಾವ. ಇನ್ನು ಜಸ್ಟ್ ಇರೋದು 14 ಪೀಸು ಮಾತ್ರ. ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ನಿಮಗೆ ಬೇಕು ಅಂತಂದರೆ ಕ್ಯಾಶ್ ಆನ್ ಡೆಲಿವರಿ Meeshoದಲ್ಲಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಬುಕ್ಕಿಂಗ್ ಮಾಡ್ಕೋತೀನಿ ಅಂತಂದರೆ ಸಾಯಂಕಾಲ ಹೋಗ್ತೈತಿ, Meeshoದಲ್ಲಿ ಚೆಕ್ ಮಾಡಿ. ಇನ್ನು ನಾನು ಸ್ಟೋರಿಗೆ ಹಾಕಿರ್ತೀನಿ ಆಯಿತಾ. ಇನ್ನು ಸ್ಟೋರಿಗೆ Meeshoದಲ್ಲಿ ಅಂದರೆ ನಾನು ಪೋಸ್ಟ್ ಮಾಡಿದ ತಕ್ಷಣ ಸ್ಟೋರಿಗೆ ಹಾಕ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಅಲ್ಲಿ ಬುಕ್ಕಿಂಗ್ ಮಾಡ್ಕೊಬೋದು. ಇನ್ನು ಆನ್ಲೈನ್ ಪೇಮೆಂಟ್ ಮಾಡಿ ಅಂದರೆ ಆನ್ಲೈನ್ ಪೇಮೆಂಟಲ್ಲಿ ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಇವಾಗ ಏನು ನೋಡಾತಿರಲ್ಲ, ಸ್ಕ್ರೀನ್ಶಾಟ್ ತೆಗೆದು ಪಟ್ ಅಂತ ಬುಕ್ಕಿಂಗ್ ಮಾಡ್ಕೊಳ್ಳಿ. ಜಸ್ಟ್ ಒಂದೇ ಕಲರಲ್ಲಿರೋದು ಫ್ರೆಂಡ್ಸ್, ಇದರಲ್ಲಿ ಏನು ಸ್ಕ್ರೀನ್ಶಾಟ್ ತೆಗೆದಿರೋಕ್ಕಿಲ್ಲ. ಫುಲ್ ಪ್ಲೇನಲ್ಲಿ ಈ ಥರ ಬ್ಲೌಸ್ ಪೀಸ್ ಬರುತ್ತೆ. ಇನ್ನೂ ರಿಚ್ಚಲ್ಲಿ ಸರಿಗೆ ಬರುತ್ತೆ ಫ್ರೆಂಡ್ಸ್. ಇನ್ನು ಸರಿಗೆ ನೋಡಿದ್ರೆ ಫಿದಾಗೋಗ್ಬಿಡ್ತಾರೆ, ಈ ರೀತಿ ರಿಚ್ಚಲ್ಲಿ ಸರಿಗೆ ಬರುತ್ತೆ. ಇನ್ನು ಆಲ್ರೌಂಡ್ ಇನ್ನು ಸ್ಯಾರಿ ಫುಲ್ ಇದೇ ರೀತಿನೇ ಇರುತ್ತೆ. ಇನ್ನು ಅಗದಿ ಸ್ಮೂತ್ ಪ್ಯಾಟರ್ನ್ ಫ್ರೆಂಡ್ಸ್, ಅಗದಿ Primium quality ಯಲ್ಲಿ ಇರುತ್ತೆ. ಸೊ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಜಸ್ಟ್ 20 ಪೀಸ್ ಆರ್ಡ್ರ್ ಮಾಡಿರೋದು. ಇವನು ಸಾರಿ ನಾನು ಕಾಯಕತ್ವಿ ಒಂದು ತಿಂಗಳಾಯಿತು ಫ್ರೆಂಡ್ಸ್, ನನಗೆ ಸಿಕ್ಕಿರಲಿಲ್ಲ. ಜಸ್ಟ್ 20 ಪೀಸ್ ಮಾತ್ರ ಸಿಕ್ಕಿರೋದು. 20 ಪೀಸಲ್ಲಿ 6 ಪೀಸ್ ಆಲ್ರೆಡಿ ಪ್ರೀ ಬುಕ್ಕಿಂಗ್ ಆಗಿತ್ತು. ಅವರಿಗೆ ಬುಕ್ಕಿಂಗ್ ನಾಳೆ ಇನ್ನೂ ಪಾರ್ಸಲ್ ಕಳಿಸ್ಬೇಕು. ಜಸ್ಟ್ ನಿಮಗೆ ಇವಾಗಿರೋದು 14 ಪೀಸ್ ಮಾತ್ರ ಅದಾವೆ. ನೋಡಕತ್ತಿರ್ಬೋದು, ಜರಿ ಎರಡು ಕಡೆ ಈಕ್ವಲ್ ಆಗಿರುವಂಥ ಜರಿ ಬಾರ್ಡ್ರ್ ಐತಿ. ಬಾರ್ಡ್ರ್ ಕೂಡ ಎರಡು ಕಡೆ ಈಕ್ವಲ್ ಆಗಿರುತ್ತೆ ಫ್ರೆಂಡ್ಸ್. ಅಗದಿ Primium quality ಆಗಿರುತ್ತೆ. ಜರಿ ನೋಡತ್ತಿರ್ಬೋದು. ಸೊ ಪಳ ಪಳ ಅಂತ ಹೊಳಿರ್ತಾ ವೆಂಟೆಕ್ಸ್ ಬಾರ್ಡ್ರ್ ಥರನೇ ಇರ್ತಿ, ಬಟ್ ಇದು ವೆಂಟೆಕ್ಸ್ ಬಾರ್ಡ್ರ್ ಅಲ್ಲ, ಈ ಥರ ಮಧ್ಯದಲ್ಲಿ ಜರಿ ಬಂದಿರ್ತಾವೆ. ಹತ್ತಿರದಿಂದ ನಿಮಗೆ ತೋರಿಸ್ತೀನಿ ಹೆಂಗಿರುತ್ತೆ ಅಂತೇಳಿ. ಸರಿಯಾಗಿ ಬೆಳಕಿಲ್ಲ ಫ್ರೆಂಡ್ಸ್, ವಿಡಿಯೋ ಮಾಡೋರು ಯಾರಿಲ್ಲ. ಇದರಲ್ಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ವಿಡಿಯೋ ಮಾಡಕತ್ತೀನಿ. ಹೆಂಗೆ ಕಾಣಿಸಕತ್ತೈತೆ ಗೊತ್ತಿಲ್ಲ. ಅಗದಿ Primium quality ಮಾತ್ರ ಸಖತ್ತಾಗೈತೆ. ಯಾರು ಮಿಸ್ ಮಾಡ್ಕೋಬೇಡಿ. ಇದರ ಪ್ರೈಸ್ ಬಂದುಬಿಟ್ಟು 1200 ರುಪೀಸ್ ಆಗಿರುತ್ತೆ. ಸೊ ಶಿಪ್ಪಿಂಗ್ ಕೂಡ ನಮ್ಮದೇ ಇರುತ್ತೆ, ಫ್ರೀ ಶಿಪ್ಪಿಂಗಲ್ಲೇ ಇರುತ್ತೆ. ನೋಡಾಕತ್ತಿರಲ್ಲ, ಫುಲ್ ಪ್ಲೇನಲ್ಲಿ ಇನ್ನು ಡಿಸೈನ್ ಕೂಡ ಮಾಡಿಸ್ಬೋದು ನೀವು. ಪ್ಲೇನಲ್ಲಿ ಇನ್ನು ಬರಾಕತ್ತೈತಿ ಬ್ಲೌಸು, ಪ್ಲೇನಲ್ಲಿ ಕಾಣಿಸಾಕತ್ತೈತಿ. ಸೊ ಈ ರೀತಿ ಸರಿ ಪೀಸ್ ಬರುತ್ತೆ, ರಿಚಲ್ಲಿ ಐತೆ ಫ್ರೆಂಡ್ಸ್. ಇನ್ನು ಬಾರ್ಡ್ರ್ ನೋಡಿದ ತಕ್ಷಣ ಫಿದಾ ಆಗಬಹುದು. ನಾನು ಎಲ್ಲ ಸೀರೆ ಒಳಗೂ ಒಳ್ಳೆ ಕ್ವಾಲಿಟಿ ಸೀರೆ ಮೇಂಟೈನ್ ಮಾಡೀನಿ ಫ್ರೆಂಡ್ಸ. ನೀವು ಆಲ್ರೆಡಿ ತೊಗೊಂಡಿರಿ. ಇನ್ನು ನೆಕ್ಸ್ಟ್ ಇನ್ನು ಕಲಂಕಾರಿ ಸಾರಿ, ಇನ್ನು ಕಾಪಿ ಬ್ರೌನ್ ಸಾರಿ ಎಲ್ಲವೂ ಬರುತ್ತವೆ. ಇದು ಹೆವಿ ಟ್ರೆಂಡಲ್ಲಿ ಇತ್ತಲ್ಲ, ತರಿಸಿ ತರಿಸಿ ಅಂತ ಜಾಸ್ತಿ ಜನ ರಿಕ್ವೆಸ್ಟ್ ಮಾಡಾತಿದ್ರು. ಯಾರು ಉಟ್ಕೊಂಡಿರೋ ಸಾರಿನ ಸೋಷಿಯಲ್ ಮೀಡ್ಯಾದಲ್ಲಿ ಉಟ್ಕೊಂಡಿರ್ತಾರಲ್ಲ, ಮಧುಗೌಡ ಅವ್ರು ಇವರು ಎಲ್ಲ ಸಾರಿ ಉಟ್ಕೊಂಡ್ಮೇಲೆ ಸ್ಕ್ರೀನ್ಶಾಟ್ ತೆಗೆದು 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 ನನಗೆ ವಾಟ್ಸಪ್ಪಲ್ಲಿ ಹಾಕಾಕತ್ತಿದ್ರು. ಅದಕ್ಕೋಸ್ಕರ ಸೊ ಈ ಸಾರಿನ ನಾನು ತರಿಸೀನಿ. ಜಸ್ಟ್ ಇರೋದು 14 ಪೀಸ್ ಮಾತ್ರ, 20 ಪೀಸ್ ಇತ್ತು. ಅದರಲ್ಲೇ ಒಂದು 6 ಪ್ರೀ ಬುಕ್ಕಿಂಗ್ ಆಗಿರೋ ಅಂಥವ್ರಿಗೆ ಕಳಿಸ್ಕೊಡ್ಬೇಕು. ಸೊ ಯಾರು ಮಿಸ್ ಮಾಡ್ಕೊಳ್ಬೇಡಿ. ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂದರೆ ಮೀಶೋದಲ್ಲಿ ಸಾಯಂಕಾಲ ಒಂದು 5 ಗಂಟೆಗೆ ಅಪ್ಲೋಡ್ ಆಗುತ್ತೆ ಮೀಶೋದಲ್ಲೇ. ಅಲ್ದು ಅಪ್ಲೋಡ್ ಹಾಕಿದ ತಕ್ಷಣ ನಾನು ವಾಟ್ಸಪ್ ಸ್ಟೋರಿಗೆ ಹಾಕಿರ್ತೀನಿ. ಅಲ್ಲಿಂದ ನೀವು ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂದರೆ ಅಲ್ಲಿಂದ ಬುಕ್ಕಿಂಗ್ ಮಾಡ್ಕೊಳ್ಳಿ. ಆನ್ಲೈನ್ ಪೇಮೆಂಟ್ ಕೊಟ್ಟು ನೀವು ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಇವಾಗ ಏನು ನೋಡತ್ತೀರಲ್ಲ, ಇದನ್ನೇ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು. ಇನ್ನು ಮೀಶೋದಲ್ಲಿ ಹಾಕಿದರೆ ಇನ್ನೂ ಜಾಸ್ತಿ ಉಳಿಯಲ್ಲ ಅನ್ಕೋತೀನಿ, ಅದಕ್ಕೋಸ್ಕರ ಲೇಟಾಗಿ ಹಾಕಾಕತ್ತೀನಿ ನಾನು. ಮೀಶೋದಲ್ಲೇ ಲೇಟಾಗಿ ಸಾಯಂಕಾಲ ಒಂದು ಅಂದರೆ ಇಲ್ಲಿ ಯೂಟ್ಯೂಬಲ್ಲಿ ಎಷ್ಟು ಸೇಲ್ ಆಗ್ತೋ ಆದಮೇಲೆ ಇನ್ನು ಸಾಯಂಕಾಲ ಇನ್ನು ಹಾಕೋಣ ಮೀಶೋದಲ್ಲಿ ಅಂತೇಳಿ. ಮೀಶೋದಲ್ಲಿ ಹಾಕಿದ್ದು ಒಂದು 5 ಗಂಟೆಗೆ ಹಿಂಗೆ ಹಾಕ್ತೀನಿ. ಸ್ಟೋರಿ ಹಾಕಿರ್ತೀನಿ ನಾನು, ವಾಟ್ಸಪ್ಪಲ್ಲಿ ಸ್ಟೋರಿ ಹಾಕಿರ್ತೀನಿ, ಗ್ರೂಪಲ್ಲಿ ಹಾಕಿರ್ತೀನಿ ನಾನು. ಹಾಕಿದ ತಕ್ಷಣ ಸೊ 1200 ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ಇರುತ್ತೆ. ಸೊ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಯಾಕಂದರೆ ಇದರಲ್ಲಿ ಯೂಟ್ಯೂಬಲ್ಲಿ ಬುಕ್ಕಿಂಗ್ ಮಾಡ್ಕೊಂಡ್ರೆ ಬೇಗ ಸಿಕ್ಬಿಡುತ್ತೆ ನಿಮಗೆ. ಇನ್ನು ಮೀಶೋದಲ್ಲಿ ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಹೆಣ್ಮಕ್ಳಿಗೋಸ್ಕರ ನಾನು Meesho ಆ್ಯಪನ್ನು, ಯಾಕಂದರೆ ಜಾಸ್ತಿ ಜನ ಹತ್ರ ಫೋನ್ಪೇ ಗೂಗಲ್ ಪೇ ಇರೋದಿಲ್ವಲ್ಲ, ಅವರಂಥವ್ರಿಗೆ ಕ್ಯಾಶ್ ಆನ್ ಡೆಲಿವರಿನ ಇಟ್ಟಿರೋದು. ಯಾಕಂದರೆ ಜಾಸ್ತಿ ರಿಕ್ವೆಸ್ಟ್ ಬರಾಕತ್ತಿತ್ತು ನನಗೆ. Meesho ಬಗ್ಗೆ ಇನ್ನು ಹೆಚ್ಚಿನ ಡೀಟೇಲ್ಸ್ಗೋಸ್ಕರ ನನ್ನನ್ನು ಫಾಲೋ ಮಾಡಿ. ನಾನು ಹೇಳ್ತಾ ಹೋಗ್ತೀನಿ, ಡೈಲಿ ವೀಡಿಯೋಸ್ ಬರ್ತಾ ಇರ್ತಾವಲ್ಲ ಅದರಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಯಾಕಂದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಅದಕ್ಕೆ ಇದರಲ್ಲಿ ಜಸ್ಟ್ ನಾನು ಸ್ಯಾರಿ ತೋರ್ಸೋಕೆ ಬನ್ನಿ, ಜಸ್ಟ್ ಸ್ಯಾರಿ ಅಷ್ಟೇ ತೋರಿಸ್ಬಿಡ್ತೀನಿ. ಏನು ಹೆಚ್ಚಿನ ಮಾಹಿತಿಗಾಗಿ ನೀವು ಕಮೆಂಟ್ ಹಾಕಿ. Meesho ಬಗ್ಗೆ ಏನಾದರೂ ಬೇಕು ಅಂದರೆ ಇನ್ನು ಜಾಸ್ತಿ ಮೀಶೋದಲ್ಲಿ ಎಲ್ಲರೂ ವರ್ಕ್ ಮಾಡ್ಬೋದು, ಭಾಳ ಈಸಿ ಐತಿ. ಸೊ ಅದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮಗೆ ಗೈಡ್ ಮಾಡ್ತೀನಿ ಅಂತ. ಸೊ ಏನು ರಿಚ್ ಆಗೈತಿ ನೋಡಿರಿ ಫ್ರೆಂಡ್ಸ್, ಹೆಣ್ಮಕ್ಳಿಗೆ ಫಿದಾ ಹೋಗ್ಬಿಡ್ತಾರೆ. ಮೈಸೂರು ಸಿಲ್ಕ್ ಅಂದರೆ ನೆಕ್ಸ್ಟ್ ಲೆವೆಲಲ್ಲೇ ಹೋಗ್ಬಿಟ್ಟೈತಿ ಇವಾಗ ಮೈಸೂರು ಸಿಲ್ಕ್ ಅಲ್ವಾ. ಸೊ ಆರೆಂಜ್ ಕಲರ್ ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ಫುಲ್ ಸಾರಿ ಏನು ಫಳ ಫಳ ಅಂತ ಹೊಳಿತಾಯಿದೆ ಫ್ರೆಂಡ್ಸ್. ಹತ್ರದಿಂದ ತೋರಿಸ್ತೀನಿ ನಿಮ್ಗೆ ಹೆಂಗೆ ಕಾಣಿಸುತ್ತೆ ಅಂತೇಳಿ.
ನೋಡಿ ಫ್ರೆಂಡ್ಸ್, ಜರಿ ಮಾತ್ರ ಎಷ್ಟು ಪಳ ಪಳ ಅಂತ ಹೊಳೆಯಾಕತ್ತೈತಿ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರೋದು. ಫುಲ್ ಓಪನ್ ಮಾಡಿರೋದು ಒಂದು ಸತಿ ತೋರಿಸ್ಬಿಡ್ತೀನಿ ನಿಮಗೆ. ಪ್ಲೇನಲ್ಲಿ ಈ ಥರ ಬ್ಲೌಸ್ ಪೀಸ್ ಬರುತ್ತೆ. ಇನ್ನು ಸಾರಿ ಫುಲ್ ಈ ರೀತಿಯಾಗಿರುತ್ತೆ. ಇನ್ನು ರಿಚ್ಚಲ್ಲಿ ಸರಗ್ ಪೀಸ್ ಬರುತ್ತೆ, ಸರಗ್ ಬರುತ್ತೆ, ಸಾರಿ <laughs> ಸರಗ್ ಬರುತ್ತೆ. ಸೊ ಈ ರೀತಿ ಫುಲ್ಲು ಅಂದರೆ ಓಪನ್ ಮಾಡಿ ತೋರಿಸ್ರಿ, ಫೋಟೋಸ್ ಹಾಕ್ರಿ ಅಂತ ಎಲ್ಲ ಕೇಳೋ ಅಂಥವ್ರಿಗೆ ಫುಲ್ ಒಂದು ವಿಡಿಯೋ ಮಾಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಫೋಟೋಸ್ ಎಲ್ಲ ನನ್ನ ಕಡೆ ಇರೋಂಗಿಲ್ಲ, ಗ್ಯಾಲ್ರಿ ಎಲ್ಲ ಫುಲ್ ಆಗಿಬಿಟ್ಟೈತೆ. ಯಾಕಂದರೆ ಅದರಲ್ಲಿ ಬರೀ ವಿಡಿಯೋಸ್ ಇರುತ್ತವೆ, ಜಸ್ಟ್ ಅದಕ್ಕೆ ಫೋಟೋಸ್ ಎಲ್ಲ ತೊಗೊಂಡು ಕುಂದ್ರಕ್ಕಾಗಂಗಿಲ್ಲ. ನೋಡಿರಿ ಎಷ್ಟು ಪಳ ಪಳ ಅಂತ ಹೊಳಿತಾ ಐತೆ. ವೆಂಟೆಕ್ಸ್ ಬಾರ್ಡ್ರ್ ಥರನೇ ಬರುತ್ತೆ, ಬಟ್ ಇದು ವೆಂಟೆಕ್ಸ್ ಬಾರ್ಡ್ರೆಲ್ಲ ಈ ರೀತಿ ಫ್ಲವರ್ ಡಿಸೈನ್ ಆಗಿರುವಂಥದ್ದು, ಅಗದಿ ಪ್ರೀಮಿಯಂ ಕ್ವಾಲಿಟಿಯಲ್ಲ ಇರುವಂಥದ್ದು. ಮತ್ತು ಇಲ್ಲಿ ರುದ್ರಾಕ್ಷಿ ಬಾರ್ಡ್ರ್ ಬಂದಿರುತ್ತೆ ಫ್ಲವರ್ ಡಿಸೈನಲ್ಲಿ ಈ ರೀತಿ. ಸೊ ವೆಂಟೆಕ್ಸ್ ಬಾರ್ಡ್ರ್ ಥರನೇ ಬಂದಿರೋದು ಇದು ಕೂಡ. ಅಗದಿ ನೋಡಾಕತ್ತಿರ್ಬೋದು, ಅಗದಿ ಎಷ್ಟು ಸ್ಮೂತ್ ಐತಿ ಅಂತೇಳಿ, ಅಗದಿ ಪ್ರೀಮಿಯಂ ಕ್ವಾಲಿಟಿ ಆಗಿರುವಂಥದ್ದು. ಫುಲ್ ಆಲ್ರೌಂಡ್ ಈ ರೀತಿ ಆರೆಂಜ್ ಕಲರಲ್ಲಿ ಇರುತ್ತೆ. ಈ ರೀತಿ ಸರಗ್ ಬರುತ್ತೆ. ಇನ್ನು ಪ್ಲೇನಲ್ಲಿ ಇನ್ನು ಬ್ಲೌಸ್ ಪೀಸ್ ಬರುತ್ತೆ. ನೀವು ವರ್ಕ್ ಮಾಡಿಸಿ ಹಾಕೋತೀನಿ ಅಂದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಬೇಕು ಅಂದರೆ ಬೇಗ ಬುಕ್ಕಿಂಗ್ ಮಾಡ್ಕೋಬೋದು. ಜಸ್ಟ್ ನಿಮ್ಗೆ ಹೇಳಾಕತ್ತೀನಲ್ಲ, ಜಸ್ಟ್ 14 ಪೀಸ್ ಮಾತ್ರ ಅವೈಲಬಲ್ ಅದಾವೆ. ಇವೆಲ್ಲ ಪ್ರೀ ಬುಕ್ಕಿಂಗ್ ಆಗಿರುವಂಥ ಸ್ಯಾರೀಸ್ ಇವೆಲ್ಲ. ಆ ಸ್ಯಾರಿ ಪ್ರೀ ಬುಕ್ಕಿಂಗ್ ಆಗಿರೋದು ಎತ್ತಿಟ್ಟಿದ್ದೀನಿ. ಸೊ ನೋಡಿ, ಆಲ್ರೌಂಡ್ ಸಾರಿ ಈ ರೀತಿ ಇರುತ್ತೆ, ಫಳ ಫಳ ಅಂತ ಇರುತ್ತೆ. ಜಸ್ಟ್ ನಿಮ್ಗೆ 200 ರುಪೀಸಿಗೆಲ್ಲ ಸಿಗಾಕತ್ತೈತಿ. ಬೇರೆ ಪೇಜಲ್ಲಿ ಬೇಕಾದರೆ ಚೆಕ್ ಮಾಡಿ. ಥ್ರೂ ಅಂದರೆ 1300, 400, 600 ಕೂಡ ಮಾರಾಕತ್ತಾರೆ. ಯಾಕೆ ಯಾರಂತಂದರೆ ಅವ್ರ ಹೆಸ್ರು ಕೂಡ ಹೇಳ್ತಾ, ಅಂದರೆ ಹೆಸರೆಲ್ಲ ಹೇಳಂಗಿಲ್ಲ. ಸೊ ಹೋಗಿ ನಮ್ಮ ಶತ್ರುಗಳಂದರೆ ನಿಮ್ಗೆ ಅರ್ಥನೇ ಆಗಿರುತ್ತೆ. ಹೋಗಿ ಇನ್ಸ್ಟಾಗ್ರಾಮಲ್ಲಿ ಬೇಕಾದ್ರೆ ಅವ್ರದ್ದು ಹೋಗಿ ನೋಡಿ. 1300 ಐತೆ ಅವಳ ಪೇಜಲ್ಲಿ. ನಮ್ಮ ಪೇಜಲ್ಲಿ 1200 ರುಪೀಸ್. ಏಕೆಂದರೆ ನಮ್ಗೆ ಹೊಟ್ಟೆ ತುಂಬೋರಿಗೆ ಮಾತ್ರ ನಾವು ಊಟ ಮಾಡ್ತೀವಿ, ಹೊಟ್ಟೆ ತುಂಬಿ ಚೆಲ್ಲಾಡೋರಿಗೆ ಊಟ ಮಾಡಲ್ಲ ಫ್ರೆಂಡ್ಸ್. ಈ ರೀತಿ ಐತಿ ನೋಡಿರಿ ಸಾರಿ ಫುಲ್ಲೆಲ್ಲ. ಸೊ ಬೇಕು ಅಂದರೆ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಕ್ಯಾಶ್ ಆನ್ ಡೆಲಿವರಿನ ನಾವು ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಸಾಯಂಕಾಲ ಒಂದು ಮಂಗಳವಾರ ಸಾಯಂಕಾಲ ಒಂದು 5 ಗಂಟೆವರೆಗೂ ವೆಯ್ಟ್ ಮಾಡಿ. ಮೀಶೋದಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಾನು ನಿಮ್ಗೆ ವಾಟ್ಸಪ್ ಸ್ಟೋರಿಯಲ್ಲಿ ಹಾಕಿರ್ತೀನಿ, ಸರಿನಾ? ಬಾಯ್.